ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಎಲ್ಲರೂ ನಮಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡತ್ತೀರಿ, ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ನಿಮ್ಮ ಸಪೋರ್ಟ್ ನಮಗೆ ಬೇಕಂತ ನಾ ಕೇಳ್ತೇನೆ ರೀ. ರಾಮಚಂದ್ರ ಹೂಗಾರ್ ಅವರು ಅವ್ರ ಮನೆಯವರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ, ಹಾಯ್ ರೀ. ಫರೀದಾ ಅವರು ಹಾಯ್ ಮಾಡಂತ ಕಮೆಂಟ್ ಹಾಕಿದ್ರಿ, ಹಾಯ್ ರೀ. ಅನು ಕರಿಬಸಪ್ಪ ಅವರು ಹಾಯ್ ಮಾಡಂತ ಹೇಳಿದ್ರಿ, ಹಾಯ್ ರೀ. ವಿವೇಕ ಅವರು ಅಂಜು ಅಕ್ಕ ಅಂತ್ರಿ ಅವ್ರ ಅಕ್ಕಾರ, ಅವ್ರದ್ದು ಹುಟ್ಟಿದ ಹಬ್ಬ ಐತಿ, ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ಹುಟ್ಟಿದ ಹಬ್ಬದ ಶುಭಾಶಯಗಳು ಅಂಜು ಅವರೇ. ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ, ಆ ಭಗವಂತ ನಿಮ್ಗೆ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತಂದ ಭಗವಂತನಂತ ಕೇಳ್ಕೊತೇನೆ ರೀ. ಅಂಕಿತಾ ಅನ್ನೋರು ಅವ್ರ ಫ್ರೆಂಡ್ ಕೀರ್ತನಾ ಅವರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹಾಯ್ ರೀ ಕೀರ್ತನಾ ಅವರೇ, ನಿಮಗೂ ಆ ದೇವರೆಲ್ಲ ಒಳ್ಳೇದು ಮಾಡಲಿ. ಪ್ರೇಮ ಅನ್ನೋರು ಅವರ ಮಕ್ಕಳು ಮಗಳು ಭೂಮಿಕಾ ಮತ್ತು ರಜನಿ ಅವರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಭೂಮಿಕಾ ಮತ್ತು ರಜನಿ ಹಾಯ್ ಪುಟ್ಟ, ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊತೇನೆ ರೀ. ಶರೀಫ್ ಅನ್ನೋರು ಕಬೀರ್ ಅವರಿಗೆ ಹಾಯ್ ಹೇಳಂತ ಹೇಳಿದ್ರಿ. ಹಾಯ್ ರೀ ಕಬೀರ್ ಅವರೇ, ನಿಮಗೂ ಆ ದೇವ್ರು ಒಳ್ಳೇದು ಮಾಡಲಿ. ಅಗಸ್ತ್ಯ ಅನ್ನೋರದ್ದು ಬರ್ತಡೇ ಐತ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಅಗಸ್ತ್ಯ ಅವರೇ, ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ, ಆ ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ ಅಂತಂದು ಕೇಳ್ಕೊತೇನೆ ರೀ. ಸಂತೋಷ್ ಅನ್ನೋರು ಅವ್ರ ಮಕ್ಕಳಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಸಮರ್ಥ ಮತ್ತು ಶೌರ್ಯ ಹಾಯ್ ಪುಟ್ಟ, ನಿಮಗೂ ಆ ದೇವ್ರು ಒಳ್ಳೇದು ಮಾಡಲಿ, ನಿಮ್ಮ ಮುಂದಿನ ಭವಿಷ್ಯ ಒಳ್ಳೇದಾಗಲಿ ಅಂತಂದು ಕೇಳ್ಕೊತೇನೆ ರೀ. ಪ್ರೀತಿ ಅವ್ರ ಮನೆಯವರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರೆ ಹಾಯ್ ರೀ. ಗೀತಾ ಅವರು ಹಾಯ್ ಅಂತ ಕಮೆಂಟ್ ಹಾಯ್ ಮಾಡಂತ ಹೇಳಿದ್ರಿ. ಹಾಯ್ ರೀ ಗೀತಾ ಅವರೇ. ಕಲಾವತಿ ಅನ್ನೋರು ಸಾಕ್ಷಿ ಅನ್ನೋರಿಗೆ ಹಾಯ್ ಹೇಳಂತ ಹೇಳಿದ್ರಿ. ಹಾಯ್ ರೀ ಸಾಕ್ಷಿ ಅವರೇ. ರಘು ಅನ್ನೋರು ಅವ್ರ ಮಗಳು ಲಾವಣ್ಯಗೆ ಹಾಯ್ ಹೇಳಂತ ಹೇಳಿದ್ರಿ. ಹಾಯ್ ಲಾವಣ್ಯ ಪುಟ್ಟ, ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ ಬಾ, ಆ ಭಗವಂತನಂತ ಕೇಳ್ಕೊತೇನೆ ರೀ. ಲಕ್ಷ್ಮಣನವರು ಅವ್ರ ಮಗಳು ಶ್ರಾವಣಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹಾಯ್ ಶ್ರಾವಣಿ ಪುಟ್ಟ, ನಿನ್ನ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ, ಆ ಭಗವಂತ ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೇನೆ ರೀ. ಅಹಲ್ಯ ಅನ್ನೋರು ಪ್ರಜ್ವಲ್ ಅವರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹಾಯ್ ರೀ ಪ್ರಜ್ವಲ್ ಅವರೇ, ನಿಮಗೂ ಎಲ್ಲ ಒಳ್ಳೇದಾಗಲಿ. ನಿರ್ಮಲಾ ಅವರು ಚಿನ್ಮಯ್ ಅನ್ನೋರಿಗೆ ಹಾಯ್ ಹೇಳಂತಂದು ಕಮೆಂಟ್ ಹಾಕಿದ್ರಿ. ಹಾಯ್ ರೀ ಚಿನ್ಮಯ್ ಅವರೇ, ನಿಮಗೂ ಎಲ್ಲ ಒಳ್ಳೇದು ಮಾಡಲಿ. ನಂದಾ ಖಮ್ಮಾರ್ ಅಂತಂದು ವಸುದೇವ ಅವರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರೆ. ಹಾಯ್ ರೀ ವಸುದೇವ ಅವರೇ, ನಿಮಗೂ ಆ ದೇವರೆಲ್ಲ ಒಳ್ಳೇದು ಮಾಡಲಿ. ಶ್ರುತಿ ಅವರು ಷಣ್ಮುಖ ಅವರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರೆ. ಹಾಯ್ ಷಣ್ಮುಖ ಅವರೇ, ನಿಮಗೂ ಆ ದೇವರು ಒಳ್ಳೇದು ಮಾಡಲಿ. ನೇತ್ರಾವತಿ ಅನ್ನೋರು ಅವ್ರ ಮಕ್ಕಳಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರೆ. ಚಂದನ್ ಮತ್ತು ಜಗನ್ ಹಾಯ್ ಪುಟ್ಟ, ಚಂದನ್ ಮತ್ತು ಜಗನ್, ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ, ಆ ಭಗವಂತನ ನಾ ಕೇಳ್ಕೊತೀನಿ ಪುಟ್ಟ, ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ ಅಂತಂದು ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊತೀನಿ ರೀ. ಲತಾ ಅನ್ನೋರು ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹಾಯ್ ಲತಾ ಅವರೇ. ರತ್ನ ಹಾಯ್ ಹೇಳಂತಂದು ಕಮೆಂಟ್ ಹಾಕಿದ್ರೆ. ಹಾಯ್ ರೀ ರತ್ನ ಅವರೇ, ನಿಮಗೂ ಎಲ್ಲ ಒಳ್ಳೇದಾಗಲಿ. ಆರತಿ ಅನ್ನೋರ ಅಕ್ಕ ಅವರ ತಂಗಿದು ಹುಟ್ಟಿದ ಹಬ್ಬ ಐತಿ, ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಆರತಿ ಅವರೇ. ನಿಮ್ದು ನಿನ್ನೆ ಬರ್ತಡೇ ಐತ್ರಿ, ನಮಗೆ ಹಬ್ಬದ ಗಡಿಬಿಡಿ ಒಳಗೆ ವಿಶ್ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸ್ರಿ. ಹುಟ್ಟು ಹಬ್ಬದ ಶುಭಾಶಯಗಳು, ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ, ಆಯುರರಿಗೆ ಕೊಟ್ಟ ಭಗವಂತ ಕಾಪಾಡಲಿ ಅಂತಂದು ಕೇಳ್ಕೊತೀನಿ ರೀ. ಮತ್ತೆ ಯಾರ್ಯಾರ್ದನ್ನ ಹೆಸರು ಬಿಟ್ಟಿದ್ನಿ ಅಂದ್ರೆ ದಯವಿಟ್ಟು ಕ್ಷಮಿಸ್ರಿ, ಮತ್ತೊಮ್ಮೆ ಕಮೆಂಟ್ ಹಾಕ್ರಿ, ನಾನು ನಿಮಗೆ ಮತ್ತೆ ಹಾಯ್ ಮಾಡ್ತೀನಿ, ಮತ್ತೆ ಏನಾರ ವಿಶ್ ಮಾಡೋದಿದ್ರೆ ಮಾಡ್ತೀನಿ ರೀ. ಬರ್ರಿ ಇವತ್ತಿನ ಕತೆ ಶುರು ಮಾಡೋಣ ರೀ. ಅಯ್ಯೋ, ಅಡುಗೆ ಮಾಡಿ ಗದ್ದಲ್ದಾಗ ಹಂಗೆ ಕುಂತು ಬಿಟ್ಟೆ. ಇವ್ರಿಗೆ ಉಡಿ ತುಂಬಿಸ್ಕೊಳಕ ಹೇಳ್ಬೇಕಿತ್ತು ಗಿರಿಜಾವರಿಗೆ. ಅದು ಇಲ್ಲೇ ಕರೆದು ಬರ್ತೇನೆ ತಡಿ. ನೀಲ ನೀಲ ಇದ್ರ ಪಾಪ ಹೇಳ್ತಿದ್ಲಕ್ಕಿನೂ ಊರಿಗೆ ಹೋಗ್ಯಾಳ, ನಾನು ಕರೆದು ಬರ್ತೇನೆ ತಡಿ. ಚಾ ಡಬರಿಯಲ್ಲಿ ಇಟ್ಟು ನಾನು ತಿಕ್ಕಾಕಂತ ಒಯ್ದಿದ್ದೆ. ಅಯ್ಯೋ ಅಯ್ಯೋ, ಹಾಂ ಇಲ್ಲೇ ತಡಿ. ಜಮ ರೀ ಒಳಗ.
ನಾನೇವ ಕಮಲವ್ವ, ಏನು ಮಾಡತ್ತಿಲ್ಲ ಗಿರ್ಜಿ? ಅಯ್ಯ ಬಾರ ಕಮಲಕ್ಕ, ಏನೇವ ಹಬ್ಬದ ಗಡಿಬಿಡಿ ಒಳಗಿತ್ತ ಬಂದ್ಬಿಟ್ಟಿ? ಯವ್ವ, ಏನು ಹಬ್ಬದ ಗಡಿಬಿಡಿ, ವಾರೆ ಗದ್ದಲ್ದಾಗ ಅಡಿಗೆ ಮಾಡೋ ಗದ್ದಲ್ದಾಗ ಕುಂತ್ಬಿಟ್ಟೆ ನಾನು. ಒಳಗೆ ಕೆಲಸ ಮಾಡ್ಕೋತೆ. ಉಡಿ ತುಂಬಿಸ್ಕೊಳಕ ಬರ್ರಿ ಎಲ್ಲಾರು. ಇದು ಕಲ್ಲವ್ರ ಮನೆಗೆ ಒಂದು ಹೋಗಿ ಹೇಳ್ತೀನಿ. ರೇಣವ ಮತ್ತು ಕೀ ಪಾರ್ವತಿಯಲ್ಲೇ ಮ್ಯಾಗಿನ ಒಣಗಿನ ಉಡಿ ತುಂಬಿಸ್ಕೊಳಕ್ ಹೋಗ್ಯಾರಂತವ್ರು. ಬಂದ್ರಂದ್ರ ಹಿಂಗೆ ಕಮಲಕ್ ಬಂದಿದ್ಲ ಅಂತ ಹೇಳಿ ಕರ್ಕೊಂಬರ್ರಿ ಒಂದಿಟ. ನಾನು ಅಲ್ಲಿ ಹೋಗಿ ಒಟ್ಟು ಸಜ್ಜು ಮಾಡ್ತೇನೆ ಗಿರಿಜವ ಅದಕ್ಕೆ. ಆತಳ ಕಮಲಕ್ಕ, ಹೋಯ್ ಬಾ ನೀನು. ನೀನೇ ಎಲ್ಲ ಸಜ್ಜು ಮಾಡ್ಕೊ, ನಾ ಕರ್ಕೊಂಬರ್ತೇನೆ ಅವ್ರನ್ನ. ಹಂಗಾರೆ ಬರ್ತೇನೆ ನಾನು. ಬಾರ ಕಮಲಕ್ಕ, ಒಂದಿಟ ಚಾ ಮಾಡ್ತೇನೆ ಬಾ. ನಾನು ಚಾ ಮಾಡ್ಕೊಂಡು ಕುಡಿಯತ್ತಿದ್ದೆ, ಬಾ ನಿಂಗೊಟ್ಟು ಮಾಡ್ಕೊಡ್ತೇನೆ. ಬೇಡವಾ, ಇನ್ನೊಮ್ಮೆ ಖಾಲಿ ಇದ್ದ ಬರ್ತೇನೆ ಗಿರ್ಜ ಹಾಕಿನಿ. ಹೋಗಿ ಒಟ್ಟು ಪೂಜೆದ ಸಜ್ಜು ಮಾಡ್ತೇನೆ. ಅತ್ತಿಯರು ಮತ್ತು ಚಿಗವರು ಕುಂತಾರ, ನೀ ಅವ್ರು ಕರ್ಕೊಂಬಂದು ಬಿಡಂಗಾರ. ಆತ ಕಮಲಕ್ಕ, ಕರ್ಕೊಂಬರ್ತೇನೆ ತೋ ನಾನು. ಅವ್ವ, ಕಟ್ಟಿಗೆ ಹಸಿ ಆಗಿದ್ದಕ್ಕೆ ಊದಿ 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 ಸಾಕಾಗೈತೆ ನೋಡಿ ನನಗೆ. ಏನು ಕೆಲಸ ಏನ್ ತಾನ ಪಾಪ ಕಮಲಕ್ಕ ನಂಗಾಗಿದ್ರ ನಾವು ಏ ಅವ್ವ ಎಲ್ಲಿ ಕೆಲಸ ಹೋಗಂತಿದ್ವಿ, ಜಗ್ಗ ಕೆಲಸ ಮಾಡಕ್ಕೆ ಪಾಪ. ಚಿಗವರ, ಆರತಿ ತಗೋರಿ. ಹೋಗ್ಬೇಕಿಲ್ರಿ ನೀವ? ಯಾ ಮನಿ ಹೆಣ್ಮಗಳ್ರಿ, ನೀವು ಹಿಡ್ಕೋರಿ. ಒಂದು ಇದನ್ನ ಆರತಿ ಹಾಡಿ ಇದನ್ನ ಮಾಡೋಣಂತ್ರಿ. ಬರ್ಲಿ ರೀ, ಉಡಿ ತುಂಬಿಸ್ಕೊಳಕ್ ಹೇಳಿ ಬಂದಿದ್ನೆ. ಅವ್ರಟ್ ಬಂದ್ರಂದ್ರ ಇದನ್ನ ಮಾಡೋಣಂತ್ರಿ. ಆತಾಳ್ರಿ ವೈನ್, ಹಿಡ್ಕೋತೇನ್ರಿ ಆರತಿ. ಕಮಲವ್ವ, ಹೇಳಿ ಬಂದೆ ಉಡಿ ತುಂಬಿಸ್ಕೊಳಕ್ ಎಲ್ಲಾರ್ಗು. ತೀರ ಗಿರ್ಜಾ ಹೋಗ ಕಲ್ಲ ಹೋಗ ಹೇಳಿದ್ನಿ ರೀ. ಉಳ್ಕಿದ್ದಾರ ಮ್ಯಾಗಿನ ಒಣಗಿನ ಉಡಿ ತುಂಬಿಸ್ಕೊಳಕ್ ಹೋಗ್ಯಾರಂತ, ಗಿರ್ಜಾ ಹೋಗ ಕರ್ಕೊಂಬ ಅಂತ ಹೇಳೇನ್ರಿ. ಆತಾಳ ಬಂಗಾರ. ಕಮಲಕ್ಕ ರೀ ಗಿರ್ಜಾವ. ಅವ್ವ ಎಂತ ಚಂದ ಆಗೈತೆ ಅವ್ವ ತೆಂಗಿನ ಗರಿ ಇದು ಅಂದ್ರ ಭಾಳ ಚಂದ ಆಗೈತೆ ಕಮಲಕ್ಕ. ಪೂಜೆ ಮಸ್ತ್ ಆಗೈತೆ ಬಿಡು. ಲೈಟಿನ ಸರ ಜಗಮಗ ಜಗಮಗ ಆಗೈತೆ ಬಿಡು. ತುಳ್ಸವ್ವ ಎದ್ದು ಬರಂಗ ಚಂದ ಆಗೈತೆ ಗಿರ್ಜಮ್ಮ, ಭಾಳ ಚಂದ ಆಗೈತೆ ಕಮಲಕ್ಕ. ಮತ್ತೆ ರೀ ಲಕ್ಷ್ಮಕ್ಕರ? ಹ್ಞೂ ರೀ ಗಿರ್ಜಕ್ಕರ, ಆರಾಮದೇವ್ ನೋಡ್ರಿ. ಓ ಕೆಲ್ಸದ ಗದ್ದಲ್ದಾಗ ಬರಕ ಆಲಿಲ್ರಿ. ಏನ್ ತಪ್ಪು ತಿಳ್ಕೊಬೇಡ್ರಿ ಯವ್ವ. ಮತ್ತ ನಾಳೆ ಹಬ್ಬ ಮುಗೀತಂದ್ರ ಬಂದ್ ಕುಂತೋಕಿರಿ. ಬರ್ರಿ ಅಕ್ಕಾರ, ಬರಂದ್ ಕುಂತೋರಿ. ಆರಾಮದೀರಿ ಅಕ್ಕಾರ? ಹ್ಞೂ ಪಾರ್ವತಿ ಅಕ್ಕಾರ, ಆರಾಮದೇವ್ರಿ. ನೀವು ಆರಾಮದೀರಿ? ರೀ ನಾವು ಆರಾಮದೇವ್ ನೋಡ್ರಿ. ಬರ್ರಿ ಅವ್ವ, ಬರ್ರಿ. ಅಂದೇವ್ರಿ ಚಿಗವರ. ಅವ್ವ, ಕಮಲಕ್ಕರ ಮನಿಗೆ ತೂಸವ ಭಾಳ ಚಂದ ಆಗ್ಯಾವ ಬಿಡು. ಅಂದ್ರ ಪಂದ್ರ ಮಸ್ತ್ ಆಗೈತ್ ನೋಡು. ಕಮಲವ್ವ, ಒಂದ್ ಹಾಡು ಹಾಡ್ವ ತುಳಸಿ ದೇವಿದ್ದು. ಹ್ಞೂ ರೀ ಅತ್ತಿಯಾರ.
ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ. ಅರಿಶಿಣ ಕುಂಕುಮ ಸೌಭಾಗ್ಯ ನೀಡಿ, ಅರಿಶಿಣ ಕುಂಕುಮ ಸೌಭಾಗ್ಯ ನೀಡಿ, ಚಿರಕಾಲ ಕಾಪಾಡಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ.
ಜನಿಸಿದ ಮನೆಯ ಶಾಂತಿಯ ಉಳಿಸಿ, ಜನಿಸಿದ ಮನೆಯ ಶಾಂತಿಯ ಉಳಿಸಿ, ವರಿಸಿದ ಮನೆಯ ಮನೆತನ ಬೆಳೆಸಿ, ವರಿಸಿದ ಮನೆಯ ಮನೆತನ ಬೆಳೆಸಿ, ತುಂಬಿದ ಸಂಸಾರ ಸಂತಸ ನೆಲೆಸಿ, ತುಂಬಿದ ಸಂಸಾರ ಸಂತಸ ನೆಲೆಸಿ, ಎಂದೆಂದು ಇರಲು ಹರಸಮ್ಮ ತುಳಸಿ, ಎಂದೆಂದು ಇರಲು ಹರಸಮ್ಮ ತುಳಸಿ. ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ. ಮುಂದಿನ ಬಾಳಿನ ದಾರಿಯ ತೋರಿಸಿ, ಮುಂದಿನ ಬಾಳಿನ ದಾರಿಯ ತೋರಿಸಿ, ಮಕ್ಕಳ ಅರಿವಿನ ದೀಪವ ಬೆಳಗಿಸಿ, ಮಕ್ಕಳ ಅರಿವಿನ ದೀಪವ ಬೆಳಗಿಸಿ, ಒಳ್ಳೆಯ ತಂದೆ ತಾಯಿ ಎನಿಸಿ, ಒಳ್ಳೆಯ ತಂದೆ ತಾಯಿ ಎನಿಸಿ, ಎಂದೆಂದು ಇರಲು ಹರಸಮ್ಮ ತುಳಸಿ, ಎಂದೆಂದು ಇರಲು ಹರಸಮ್ಮ ತುಳಸಿ. ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ ಶ್ರೀ.
ವಾ ಕಮಲಕ್ಕ, ಹಾಡು ಭಾಳ ಚಂದ ಇತ್ತು ಯವ್ವ. ನಮ್ದು ಮನಸ್ಸು ತುಂಬಿ ಬಂತು ನೋಡ್, ಭಾಳ ಚಂದ ಹಾಡಿದೆ ಕಮಲಕ್ಕ. ಸೊ ನೀ ಆರತಿ ಮಾಡಿ ಹಿಂದಕ್ಕೆ ಸರಿ ಅವರು ಪಾಪ ಬಂದಾರ ಎಲ್ಲರೂ, ಅವರು ಆರತಿ ಮಾಡ್ತಾರೆ. ದೇವ, ನಾ ಆರತಿ ಮಾಡಿ ಸರಿತೀನಿ. ತಾಯಿ ತುಳಸಮ್ಮ ಎಲ್ಲ ಒಳ್ಳೇದು ಮಾಡುವ, ಸರ್ವೇ ಜನ ಸುಖಿನೋ ಭವಂತು. ವೈನಿಯರ ತೋರಿ, ನೀವು ಆರತಿ ಮಾಡ್ರಿ. ಕೊಡ್ರಿ ಚಿಗವರ. ತಾಯಿ ತುಳಸಮ್ಮ ಎಲ್ಲ ಒಳ್ಳೇದು ಮಾಡುವ, ಸರ್ವೇ ಜನ ಸುಖಿನೋ ಭವಂತು. ಗಿರಿಜವ ಬರ್ರಿ, ಒಬ್ಬೊಬ್ಬರ ಆರತಿ ಮಾಡಿ ಬರ್ರಿ. ಹ್ಞೂ ಚಿಗವರ. ಎಲ್ಲ ಒಳ್ಳೇದು ಮಾಡುವ ತಾಯಿ ತುಳಸಮ್ಮ. ತಾಯಿ ತುಳಸಮ್ಮ ಎಲ್ಲ ಒಳ್ಳೇದು ಮಾಡುವ, ಸರ್ವೇ ಜನ ಸುಖಿನೋ ಭವಂತು. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಿಕೆ ದೇವಿ ನಾರಾಯಣ ನಮೋಸ್ತುತೇ. ತಾಯಿ ತುಳಸಮ್ಮ ಎಲ್ಲ ಒಳ್ಳೇದು ಮಾಡುವ. ಚಂದ ಆಗೈತವ ಪೂಜೆ ಕಮಲಕ್ಕ, ಎಲ್ಲ ಒಳ್ಳೇದು ಮಾಡುವ ತಾಯಿ. ಕುಂದ್ರಿ ಎಲ್ಲಾರು, ಆರ ಉಡಿ ತುಂಬ್ತೀನಿ. ಚಿಗವರ, ಕುಕ್ಮ ಹಚ್ಚ್ರಿ ಎಲ್ಲರಿಗೂ. ವೈನಿ, ಹೂವ ಕೊಡ್ರಿ ಚಿಗವರ. ಉಡಿ ತುಂಬ್ರಿ ಚಿಗವರ. ರೀ ವೈನಿ.
ತುಂಬರಿ ನೀವು ಉಡಿ, ನಾವು ಕುಕ್ಮಾದ ಹಚ್ಚೇನ್ರಿ.
ಏ, ಅದಕ್ಕೇನಾತ್ರಿ, ತುಂಬ್ರಿ ಉಡಿ.
ಹ್ಞೂ ರೀ ವೈನಿ.
ಆರತಿ ಒಂದು ಮಾಡ್ರಿ.
ಹ್ಞೂ ರೀ ವೈನಿ. ಎಲ್ಲ ಒಳ್ಳೇದಾಗ್ಲಿ ರೀ.
ಎಲ್ಲ ಒಳ್ಳೇದಾಗ್ಲಿ ರೀ ಲಕ್ಷ್ಮಕ್ಕರ.
ಬರ್ರಿ ಎಲ್ಲಾರು ಒಳ ಬರ್ರಿ, ಚಾ ಕುಡ್ದು ಹೋಗಿರಂತೆ.
ಬ್ಯಾಡ್ರಿ ಚಿಗವರ, ಚಾ ಕುಡೋದಕ್ಕಿನ್ನ ಹೆಚ್ಚೈತಿ, ಬಂದ ಬರ್ತೇವಿ. ಬ್ಯಾಡ್ರಿ, ಹೋಕ್ಕೇವ್ರಿ, ಮನ್ಯಾಗೂ ಕೆಲಸ ಐತ್ರಿ ಚಿಗವರ, ಮತ್ತೆ ಬರ್ತೇವ್ರಿ. ನಿಮ್ದು ಮುಗಿಸ್ಕೋರಿ, ಕೆಲಸ ಐತ ನಿಮ್ದು ಹಬ್ಬದ್ದು. ಬರ್ರಿ ಗಿರ್ಜಿ ಒಳಗೆ. ಬೇಡ ಕಮಲಕ್ಕ, ಕೆಲಸ ಐತು ಪಾಪ, ನಿಮ್ದು ಕೆಲಸ ಐತೆ ಹಬ್ಬದ್ದು, ಬರ್ತೇವ ಮತ್ತೆ. ಆತ ಹಂಗಾರ.
ಬರ್ತೇವ ಕಮಲಕ್ಕ? ಕಮಲಕ್ಕ ಬರ್ತೇವೆ.
ಬರ್ತೇವೆ ಕಮಲಕ್ಕ, ನೀವು ಹೋಗಿ ಬರ್ರಿ ಬಾ. ಚಿಗವರ ನೀವೊಬ್ರು ಕುಂದರ್ರಿ, ನಿಮ್ಗೊಬ್ರಿಗೆ ಉಡಿ ತುಂಬಿಡ್ತೇನೆ. ಇಲ್ಲೇ ಕುಂದ್ರ ಸಾಕ ಹತ್ತಿ ಆತ್ರಿ ಜಗ, ಹಂಗಾಗಿ ಕುಂದ್ರಿ ಚಿಗವರ.
ಹ್ಞೂ ರೀ ವೈನಿ. ವೈನಿಯರ ಕಾಲ್ ಕೊಡ್ರಿ, ನಮಸ್ಕಾರ ಮಾಡ್ತೀನಿ.
ಬ್ಯಾಡ್ರಿ ಚಿಗವರ, ಬ್ಯಾಡ್ರಿ, ಕೈ ಎಷ್ಟ ಕೊಡ್ರಿ ಇಲ್ಲಿ.
ನಮಸ್ಕಾರ ಮಾಡೋಲ್ಲ ಬಿಡು. ಏ ನಮಸ್ಕಾರ ಮಾಡಿಸೋರ ಕಮಲ.
ಏ ಬ್ಯಾಡ್ರಿ ಅತ್ತೇರ, ಮನಿ ಹೆಣ್ಮಗಳ್ರಿ, ಕೈ ಕೊಡ್ರಿ ಇಲ್ಲಿ, ಇಲ್ಲೇ ಕೈ ಹಿಡಿದು ನಮಸ್ಕಾರ ಮಾಡ್ತೀನಿ ರೀ.
ಹ್ಞೂ ರೀ ವೈನಿ.
ಎಲ್ಲರಿಗೂ ಇವತ್ತಿನ ಕತೆ ಹೆಂಗೆ ಅನ್ನಿಸ್ತ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ನಮಗೂ ಭಾಳ ಖುಷಿ ಆಕತ್ತೈತ್ರಿ. ಇದೇ ರೀತಿ ನೀವು ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊತೀನಿ ರೀ. ಯಾರು ಹೊಸದಾಗಿ ಚಾನಲ್ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮ ಮನೆಯೊಳಗೆ ಯಾವ ರೀತಿ ನೀವು ತುಳಸಿ ಹಬ್ಬದ ಆಚರಣೆ ಮಾಡಿದ್ರಿ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ. ನಮ್ಮ ಮನೆಯೊಳಗೆ ನಾವು ಇದೇ ರೀತಿ ಇದನ್ನು ತೆಂಗಿನಕಾಯಿ ಗರಿ, ತೆಂಗಿನ ಗಿಡದ ಗರಿ ಏನಿರ್ತೈತಲ್ರಿ, ಅದರಲ್ಲೇ ನಾವು ಹಿಂಗೆ ಹಂದ್ರ ಹಾಕಿ ಇದನ್ನು ಹುಣಸೆಕಾಯಿ, ನೆಲ್ಲಿಕಾಯಿ ಎಲ್ಲ ಹಿಂಗೆ ಇದ್ರ ತುಳಸಿ ಗಿಡದಾಗ ಇಟ್ಟು ಸೀರೆ ಏರ್ಸುವ ಸೀರೆ ಏರಿಸ್ತಾರೆ ರೀ. ಮತ್ತು ಜಂಪರ್ ಪೀಸ್ ಏರಿಸುವರ್ ಜಂಪರ್ ಪೀಸ್ ಏರಿಸ್ತೇವೆ ರೀ. ಈ ರೀತಿ ಮತ್ತು ಒಂದು ನಾಲ್ಕೈದು ಮಂದಿನ ಮುತ್ತೈದೆಯರ್ನ ಕರೆದು ಉಡಿ ತುಂಬಿ ಹೋಳ್ಗಿದ ಇದನ್ನ ಮಾಡಿರ್ತೇವೆ ರೀ, ನೈವೇದ್ಯ ಮಾಡ್ತೀವಿ ರೀ ತುಳಸಮ್ಮಗೆ. ಮಾಡಿ ಮನೆ ಮಂದಿ ಎಲ್ಲ ಹೋಳ್ಗೆ ಊಟ ಉಣ್ತೇವೆ ರೀ. ಹೆಂಗೆ ಅನ್ನಿಸ್ರಿ ಇವತ್ತಿನ ಕತೆ ನಿಮಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.